ನವೆಂಬರ್ 7ರಂದು ಡಾಕ್ಟರ್ ಚನ್ನಬಸವ ಶ್ರೀಗಳ ಪ್ರಥಮ ಪುಣ್ಯಸ್ಮರಣೋತ್ಸವ. ಹೌದು, ಜಮಖಂಡಿಯ ಲಿಂಗೈಕ್ಯ ಡಾಕ್ಟರ್ ಅಭಿನವ ಚನ್ನಬಸವ ಮಹಾಸ್ವಾಮಿಗಳ ಪ್ರಥಮ ಪುಣ್ಯ ಸ್ಮರಣೋತ್ಸವ ನವೆಂಬರ್ 7ರಂದು ಓಲೆಮಠದ ಆವರಣದಲ್ಲಿ ಜರುಗಲಿದೆ ಎಂದು ಓಲೆಮಠದ ಆನಂದ ದೇವರು ಹೇಳಿದರು. ಪ್ರಥಮ ಪುಣ್ಯ ಸ್ಮರಣೋತ್ಸವದ ಆಚರಣೆ ಕುರಿತು ಓಲೆಮಠದ ಸಭಾಂಗಣದಲ್ಲಿ ಬುಧವಾರ ಸಂಜೆ ನಡೆದ ಶ್ರೀಮಠದ ಸಭಕ್ತರ ಪೂರ್ವಭಾವಿ ಸಭೆಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಪುಣ್ಯ ಸ್ಮರಣೋತ್ಸವ ನಿಮಿತ್ತ ಪೂಜ್ಯರಿಂದ ನಿರಂಜನ ಸ್ವಾಮಿಗಳಿಂದ ಅಕ್ಟೋಬರ್ 24ರಿಂದ ನವೆಂಬರ್ 6ರವರೆಗೆ ಪ್ರತಿನಿತ್ಯ ಬೆಳಗ್ಗೆ 5:30ರಿಂದ 6:30ರವರೆಗೆ ಜ್ಞಾನ ಪ್ರಾಣಾಯಾಮ ಯೋಗ ಶಿಬಿರ ಮತ್ತು ಸಂಜೆ 6:30ರಿಂದ 7:30ರವರೆಗೆ ಆಧ್ಯಾತ್ಮಿಕ ಪ್ರವಚನ ಹಮ್ಮಿಕೊಳ್ಳಲಾಗಿದೆ. ಮುದ್ಯಾಬೇಳದಿಂದ ಆಗಮಿಸುವ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಶ್ರೀಗಳ ಮೂರ್ತಿಯನ್ನು ನವೆಂಬರ್ 7ರಂದು ಬೆಳಗ್ಗೆ 8 ಗಂಟೆಗೆ ನಗರದ ಬಸವೇಶ್ವರ ವೃತ್ತದಲ್ಲಿ ಶ್ರದ್ಧಾಭಕ್ತಿಯಿಂದ ಬರಮಾಡಿಕೊಂಡು ತಲೆಯ ಮೇಲೆ ವಚನ ಪುಸ್ತಕ ಹೊತ್ತು ಮಹಿಳೆಯರು ವಾದ್ಯ ಮೇಳಗಳೊಂದಿಗೆ ಭವ್ಯ ಮೆರವಣಿಗೆ ಆರಂಭಿಸಿ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬಂದು ಓಲೆಮಠಕ್ಕೆ ತಂದು ಮೂರ್ತಿ ಪ್ರತಿಷ್ಠಾಪನೆ ನೆರವೇರಿಸಲಾಗುವುದು. ನವೆಂಬರ್ 7ರಂದು ಬೆಳಗ್ಗೆ 10 ಗಂಟೆಗೆ ಗದುಗಿನ ತೋಟದಾರ್ಯ ಮಹಾಸಂಸ್ಥಾನ ಮಠದ ಡಾಕ್ಟರ್ ತೋಟದ ಸಿದ್ದರಾಮ ಮಹಾಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಧರ್ಮಸಭೆ ನೆರವೇರಲಿದೆ. ನಂತರ ಮಹಾಪ್ರಸಾದ ಜರುಗಲಿದೆ ಎಂದರು. ಹುನ್ನೂರಿನ ವಿಶ್ವನಾಥ ಶಾಸ್ತ್ರಿಗಳು ಸಾನ್ನಿಧ್ಯ ವಹಿಸಿ ಮಾತನಾಡಿ, ಅನ್ನ, ಅರಿವು, ಆಶ್ರಯ ನೀಡಿ ತ್ರಿವಿಧಿ ದಾಸೋಹಿಗಳೆನಿಸಿದ ಡಾಕ್ಟರ್ ಚನ್ನಬಸವ ಶ್ರೀಗಳ ಪುಣ್ಯಸ್ಮರಣೆ ಒಂದು ಪವಿತ್ರ ಕಾರ್ಯವಾಗಿದೆ. ಓಲೆಮಠದ ವೈಭವ ರಾಜ್ಯಾದ್ಯಂತ ಪರಿಸಲು ಶ್ರೀಗಳ ಕಾರಣವಾಗಿದ್ದರು ಎಂದು ಆಶೀರ್ವಚನ ನೀಡಿದರು. ರವಿ ತೇಲಿ, ಕಾಡುಮಾಳಿ, ರವಿ ಎಡಳಿ, CS Bangi, BN Gasti, Shamarao Ghatge, KK Tuppad, Rajyasabha Kadkol, Sadashiva Kavatagi, Rajashekhara Akki, Pradeep Mahalingapura Math, Bhagyashree Kote ತಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ನೀಡಿದರು. SY Patil ಸ್ವಾಗತಿಸಿದರು. ಡಾಕ್ಟರ್ TB Kiraddi ಪ್ರಾಸ್ತಾವಿಕವಾಗಿ ಮಾತನಾಡಿದರು. SS Mathapati ನಿರೂಪಿಸಿದರು. ಅಣ್ಣಾಸಾಹೇಬ್ ಜಗದೇವ್ ವಂದಿಸಿದರು.
ತೆಗೆದುಕೊಳ್ಳುತ್ತಾರೆ. ಆ ನಿರ್ಣಯಕ್ಕೆ ನಾವು ಕಂಕನವಾಡಿ ಮತ್ತು ಸದಾ ನಾವು ಬದ್ಧರಿರ್ತೀವಿ ಅಂತ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ.
ಡಾಕ್ಟರೇಟ್ ಇನ್ ಜೆನೆಟಿಕ್ಸ್ ಮಾಡ್ಯಾಳ. ಆಕಿ ಕಡೆ ಬೆಂಗಳೂರಿಗೆ ಹೋಗ್ತಿದ್ವಿ ರೀ. ಆಕಿ ಫೋನ್ ಮಾಡಿ ನನಗೆ ಹೇಳ್ತಿದ್ರು, ಇಲ್ಲ ಜಮಖಂಡಿದ ಅಪ್ಪಾಜಿ ಅವ್ರದ್ದು ಪುಸ್ತಕ ಪ್ರಿಂಟದ ಕೆಲಸ ನಡೆದೈತೆ ನೋಡ್ರಿ ಅಂತ. ಹಿಂಗಾಗಿ ಒಂದು ಅಪ್ಪಾಜಿ ಅವ್ರ ಮಹಾಜ್ಞಾನಿ, ಅವ್ರು ಕಂಡ ಕನಸುಗಳನ್ನೆಲ್ಲ ನಾವೆಲ್ಲ ಇವತ್ತು ನನಸು ಮಾಡ್ಬೇಕಾಗೈತಿ. ಸಹೋದರ ರಾಜು ಅಕ್ಕಿ ಹೇಳಿದ್ರು ಅಂದ್ರೆ ಗ್ರಂಥಾಲಯ ಸ್ಥಾಪಿಸ್ಬೇಕಂದ್ರೆ, ಯಾಕಂದ್ರೆ ಜ್ಞಾನ ನಾವು ಹೆಂಗೆ ಬೆಳೆಸ್ಕೊತ ಹೋಗ್ತೀವಿ ಹಂಗೆ ಹೆಚ್ಚಿಗೆ ಹಾಕೋತ ಹೋಗ್ತೈತಿ. ಅದ್ರ ಸಂಬಂಧ ಗ್ರಂಥಾಲಯ ಕಡೆ ಹೆಚ್ಚು ನಾವು ಒಲವು ಕೊಟ್ಟು ಅವರ ಕಾರ್ಯ ಇದು ಮಾಡೋಣ. ಮತ್ತು ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ಲರಿಗೂ ಧನ್ಯವಾದಗಳು.
ನಿಮಗಿಂತ ಭಾಳ ಚಲೋ ಅದ ಸಾಕು, ತಂದೆಗೆ ಭಾಳ ಖುಷಿ ಆಗ್ತೈತಿ. ಹಂಗೆ ನಮ್ಮ ಓಲಿ ಮಠದ ಹಬ್ಬಗಳಿಗೆ ಏನು ಖುಷಿ ಆಗೈತಿದೆ, ಈ ಆನಂದ ದೇವ್ರು ಬಂದಾರಲ್ಲ, ಮತ್ತಷ್ಟು ಭಾಳ ಖುಷಿ ಆಗೈತಿ. ಅದಕ್ಕಾಗಿ ನೋಡ್ರಿ, ಅವರಷ್ಟ ನೋಡ್ರಿ ಹೆಸರು ಹೆಂಗೈತೆ ಅಂದ್ರೆ ಆನಂದ ದೇವರು. ಅವರಷ್ಟ ಆನಂದ ಅಲ್ಲ, ನನ್ನ ಭಕ್ತರು ಸಹಿತ ಆನಂದ ಆಗಿರ್ಬೇಕಂತ ಶ್ರಾವಣದಾಗ ಪ್ರತಿಯಲ್ಲಿ ಹಳ್ಳಿ ಹಳ್ಳಿ ಪ್ರವಚನ ಮಾಡಿದ್ರು, ಯಾರೂ ಮಾಡಿಲ್ಲ. ಯಾಕಂದ್ರೆ ನಾ ಅಷ್ಟು ಆನಂದ ಆಗಿರಬಾರ್ದು, ನನ್ನ ಭಕ್ತರು ಸಹಿತ ಆನಂದ ಆಗಿರ್ಬೇಕು. ಆ ದೃಷ್ಟಿ ಒಳಗೆ ನಡೆಸ್ತಾರೋ. ಅಷ್ಟೇ ಅಲ್ಲ, ಕಾರ್ಯಕ್ರಮ ಎಲ್ಲಿ ನಡೆಸ್ತಾರೋ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅವ್ರ ಸಾನ್ನಿಧ್ಯ ಇದ್ದೇ ಇರ್ತದೆ. ಯಾಕಂದ್ರೆ ಜಮಖಂಡಿ ಹೆಸರು ಎಲ್ಲಿ ಬೇಕಾದ್ರೂ ಆನಂದ ದೇವ್ರಂತ ಬಂದೇ ಬರ್ತೈತಿ. ಅಷ್ಟೇ ಅಲ್ಲ, ಇನ್ನು ಮುಂದಾದ್ರೂ ಸಹಿತ ಓಲಿ ಮಠದ ಹಬ್ಬಗಳ ನಡೆ ನುಡಿ ಒಳಗೆ ನಡ್ಕೊಂಡು ಮುಂದಾದ್ರೂ ಹೋಗ್ತಾರೋ, ಇದಕ್ಕೆ ಹೆಸರು ಹೆಸರು ನನ್ನೆರಡು ಭಾಷೆಗಳ ಅಪ್ಪಗಳು ಬಾರದು.
ಇದು ಜಮಖಂಡಿಯ ಹಾಗೂ ಸುತ್ತಮುತ್ತಲಿನ ಎಲ್ಲ ಜನರು ಸೇರಿ ಈ ಕಾರ್ಯಕ್ರಮವನ್ನು ಮಾಡಬೇಕಾಗ್ತದೆ. ಅದಕ್ಕೆ ಎಲ್ಲರನ್ನೂ ಸಂಪರ್ಕ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಒಂದು ಯಶಸ್ವಿಯಾಗಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನಾವು ಸಹಿತ ತನು ಧನ ಮನಸ್ಸಿಂದ ಸಹಾಯ ಸಹಕಾರ ನೀಡ್ತೇನೆ ಅಂತ ಮಾತನ್ನು.
ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಕರೆದಂಥ
ಸ್ಮರಣೋತ್ಸವ ನವೆಂಬರ್ 7ನೇ ತಾರೀಕಿಗೆ ಜರುಗೋದ್ರಿಂದ ಅದರ ನಿಮಿತ್ತ ಅದರ ಅಂಗವಾಗಿ ಇದೇ 24ನೇ ತಾರೀಕಿನಿಂದ ನಡೆಯುವಂಥ ಧ್ಯಾನ ಮತ್ತು ಯೋಗ ಶಿಬಿರ, ಆಮೇಲೆ ಸಾಯಂಕಾಲ ಪ್ರವಚನ ಕಾರ್ಯಕ್ರಮ, 7ನೇ ತಾರೀಕಿನ ದಿವಸ ನವೆಂಬರ್ 7ನೇ ತಾರೀಕಿನ ದಿವಸ ಮೂರ್ತಿ ಶ್ರೀಗಳ ಮೂರ್ತಿಯನ್ನು ತರುವುದು, ಆವತ್ತೇ ಪ್ರತಿಷ್ಠಾಪನೆ ಮಾಡುವುದು, ಆಮೇಲೆ ಮಧ್ಯಾಹ್ನ ಮಹಾಪ್ರಸಾದದ ವ್ಯವಸ್ಥೆ ಇರ್ತದೆ. ಇಂಥ ಒಂದು ಪೂರ್ವಭಾವಿ ಸಭೆಯಲ್ಲಿ ಇಂಥ ಒಂದು ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯದ್ವಯರಲ್ಲಿ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಒಳಗ ಅದಕ್ಕೆ 7ನೇ ತಾರೀಕಿಗೆ ಆ ಮೂರ್ತಿಯನ್ನ ಅಲ್ಲಿ ಬಸವೇಶ್ವರ ಸರ್ಕಲ್ದಿಂದ ಓಲೆ ಮಠದವರೆಗೆ ಭವ್ಯ ಮೆರವಣಿಗೆಯೊಂದಿಗೆ ಎಲ್ಲ ತಾಯಂದಿರು ಮೊನ್ನೆ ಹೆಂಗ್ ಮೆರವಣಿಗೆ ಮಾಡಿ ಇದು ಮಾಡಿದೇವಲ್ಲ, ಹಂಗ ಏನಾರ ವಚನದ ಪುಸ್ತಕರ ತಲೆ ಮ್ಯಾಗ ಇಟ್ಟ ಎಲ್ಲ ತಾಯಂದರ ತಲೆ ಮೇಲೆ ವಚನದ ಪುಸ್ತಕವನ್ನು ಇಟ್ಟ, ಅದು ಯಾವ ಪುಸ್ತಕಗಳನ್ನು ತಯಾರು ಮಾಡೋಣ ಅಂತಂದ್ರ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳು ಬರೆದಿರ್ತಕ್ಕಂಥ ಗ್ರಂಥಗಳನ್ನೇ ಎಲ್ಲ ತಾಯಂದರ ತಲೆ ಮೇಲೆ ಇಟ್ಟ ಗುರುಗಳ ಸ್ವಾಗತವನ್ನು ಮಠದವರೆಗೂ ನಾವೆಲ್ಲರೂ ಕೂಡ ಮಾಡ್ಕೋತ ಬರೋಣ ಅಂತಕ್ಕಂಥ ಮಾತೇಳಿ ಇಲ್ಲಿ ಕಾರ್ಯಕ್ರಮ ಮೆರವಣಿಗೆ ಮಾಡ್ಕೊಂಡು ಬಂದ ಅವಾಗ ಹಲವಾರು ಮಠಾಧೀಶರನ್ನ ಆಮಂತ್ರಣವನ್ನು ಕೊಟ್ಟ ಗದಗಿನ ಜಗದ್ಗುರುಗಳನ್ನ ಮತ್ತು ಇಲ್ಲಿರುವಂಥ ಎಲ್ಲ ಮಠಾಧೀಶರಿಗೆ ಆಮಂತ್ರಣವನ್ನು ಕೊಟ್ಟ ಒಂದು ಸಭೆಯನ್ನು ಮಾಡಿ, ಧರ್ಮ ಸಭೆಯನ್ನು ಮಾಡಿ, ಆಮೇಲೆ ಎಲ್ಲ ಕಾರ್ಯಕ್ರಮ ಮುಗಿಸಿ ಪ್ರಸಾದ ಒಂದು ಮಹಾಪ್ರಸಾದವನ್ನು ಮಾಡಿಸಿ ಆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುವಂಥ ಕಾರ್ಯಕ್ರಮವನ್ನು ನಾವು ನೀವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತೆ. ನೋಡ್ರಿ, ನಿನ್ನೆ ಇಲ್ಲೇ ಒಂದು ಭಜಂತ್ರಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ನಾನು, ಪ್ರದೀಪ್ ಮಹಾರಾಜ್ ನಮ್ಮ ಜೋಡಿ. ಅಲ್ಲಿ ಹೋಗಿ ಅವ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ, ನೂಲಿ ಚಂದಯ್ಯ ಶರಣರ ಬಗ್ಗೆ ಮಾತಾಡಿ, ಒಂದು ಸ್ವಲ್ಪ ಆ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ ಮೇಲೆ ಒಂದು ಮಾತು ಹೇಳಿದೆ, ಅಜ್ಜರು ನಿಮ್ಮ ಮ್ಯಾಲ ಭಾಳ ಪ್ರೇಮ ಇದ್ರ ಅಜ್ಜೋರ ಮೂರ್ತಿ ಬರ್ತದೆ 7ನೇ ತಾರೀಕ. ಆ ಮೂರ್ತಿಗೆ ನೀವು ಏನು ವಾದ್ಯಗಳು ಏನಿರ್ತಾವಲ್ಲ ಅವ್ರು ಬಾರ್ಸೋದಿರ್ತಾವ, ಅವರು ಬೆಂಡ್ ಬಾಜಿ ಎಲ್ಲ ಇರ್ತಾವ. ಅದು ಅವ್ರು ಬೇರೆ ಕಡೆ ಹೋದ್ರಂದ್ರೆ 50,000 ರೂಪಾಯಿ ಹಿಂಗೆ ತಗೊಂಡ ಹೋಗ್ತಾರ ಅವರು. ಅವ್ರಿಗೆ ಒಂದ ಮಾತು ಹೇಳಿದೆ, ನೀವು ಮೆರವಣಿಗೆಗೆ ನಿಮ್ದ ಮೆರವಣಿಗೆಗೆ ಅದು ವಾದ್ಯ ವೈಭವ ಇರ್ಬೇಕಂತ ತಿಳ್ಕೊಂಡು ಅವ್ರಿಗೆ ಹೇಳಿದಾಗ ಅಜ್ಜೋರ ಅದು ಏನು ನಮ್ಗೆ 1 ರೂಪಾಯಿ ಕೊಡೋದು ಬೇಡ್ರಿ ಮಠದ ವತಿಯಿಂದ, ನಾವು ಸ್ವತಃ ಆ ಬೆಂಡ್ ಬಾಜೆಯನ್ನು ಭಕ್ತಿ ಸೇವೆಯಾಗಿ ನಾವು ತರ್ತೇವೆ ಅಂತ ತಿಳ್ಕೊಂಡು ನಮ್ಮ ಭಜಂತ್ರಿ ಸಮಾಜದವರು ಒಪ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಕಡಕೋಳದ ಹಿರಿಯರು ಕುಂತ್ಕೊಂಡಾರ. ಅವ್ರಿಗೆ ಏನ್ ಸೇವಾ ವರ್ಷದಂತಂದ್ರ 7ನೇ ತಾರೀಕಿಗೆ ಬಂದಂತ ಭಕ್ತಾದಿಗಳಿಗೆ 7ನೇ ತಾರೀಕಿಗೆ ಪ್ರಸಾದದ ವ್ಯವಸ್ಥೆ ಯಾವ ಊರ ವತಿಯಿಂದ ಅದು ನಮ್ಮ ಕಡಕೋಳದ ವತಿಯಿಂದ ಮಾಡೇ ಮಾಡ್ತಾರ ಅಂತಕ್ಕಂಥ ಮಾತ ನಾವು ಹೇಳಕ್ ಇಷ್ಟ ಮಾಡೋಣ್ರಿ. ಅವ್ರಿಗೆಲ್ಲರಿಗೂ ಹೇಳಿ ಅವ್ರಿಗೆ ಮಾಡ್ಸೋಣ ಅಂತ. ನೀವು ಒಬ್ರ ಇಡೀ ಕಡಕೋಳದ ದೈವದ ಪರವಾಗಿ ಅದು ಆ ಪ್ರಸಾದ ಸೇವೆ ಮಾಡೋಣ. ಮತ್ ನಮ್ಮ ಕಂಕಣವಾಡಿ ಎಲ್ಲ ಹಿರಿಯರು ಬಂದಾರ. ಕಂಕಣವಾಡಿ ಹಿರಿಯರ್ದು ಏನ್ ಜವಾಬ್ದಾರಿ ಅಂತಂದ್ರ ಅವ್ರು ಏನ್ ಅಜ್ಜರ್ದ ಮೆರವಣಿಗೆ ಏನ್ ಬರ್ತದಲ್ಲ, ಸಂಪೂರ್ಣ ಮೆರವಣಿಗೆ ಅಲ್ಲಿಂದ ಇಲ್ಲಿ ಬರುವವರೆಗೂ ಮೆರವಣಿಗೆ ಜವಾಬ್ದಾರಿ ಯಾರ್ದಂತಂದ್ರ ಅದು ಕಂಕಣವಾಡಿ ಸದ್ಭಕ್ತರ. ನಿಮ್ಮ ಊರಾಗ ಇನ್ನೂ ಚಂದ ಬಾರ್ಸೋರ್ ಮಾಡ್ದಾರ ಅವ್ರು. ಅದನ್ನ ನಮ್ಮ ಕೌಟಿಗೆಯವ್ರು ತಯಾರು ಮಾಡ್ಯಾರ ಒಂಟಿ ಮೇಲೆ. ಅದನ್ನ ಮಾಡ್ತೀರಿ?
ಕರಡಿ ಮಜಲ.
ಅದನ್ನ ಕರ್ಕೊಂಡ್ ಬರುವಂತ ವ್ಯವಸ್ಥೆನ ಭಾಳ ಏನು ಯಾರಿಗೂ ಭಕ್ತರಿಗೆ ಭಾರ ಆಗಕ್ ಹೋಗ್ಬಾರ್ದು. ಒಂದೊಂದು ಒಬ್ಬರಿಗೆ ವಹಿಸ್ಬಿಟ್ರೆ ಈ ಕಾರ್ಯಕ್ರಮ ಮುಕ್ತಾಯ. ಅವ್ರಂತೂ ಪ್ರವಚನಗಾರ ಬರ್ತಾರ, ಅವ್ರು 1 ರೂಪಾಯಿ ತಗೊಳಂಗಿಲ್ಲ, ಉಚಿತವಾಗಿ ಪ್ರವಚನ ಮಾಡ್ತಾರ ಅವ್ರು. ಅವ್ರು ಸಂಗೀತಗಾರನ ಕರ್ಕೊಂಡ್ ಬರ್ತಾರ, ಅದ್ರದ್ದು ಒಂದ್ ಸ್ವಲ್ಪ ವ್ಯವಸ್ಥೆ ಇರ್ತದ. ಅದನ್ನ ಬಿಟ್ರೆ ಮತ್ತೇನು ವ್ಯವಸ್ಥೆ ಇರಂಗಿಲ್ಲ. ಲಾಸ್ಟ್ನೇ ದಿನದ ಒಂದ್ ಸ್ವಲ್ಪ ಈ ಇದ್ರ ಮುಂದೆ ಒಂದ್ ಸ್ವಲ್ಪ ಛತ್ ಹಾಕುವಂಥದ್ದು ಬರ್ತದ. ಮತ್ತೇನು ವ್ಯವಸ್ಥೆ ಸಣ್ಣ ಪುಟ್ಟ ಬಂದ್ ಸ್ವಾಮಿಗಳು ಕಾಣಿಕೆ ಇರ್ತದ. ಅದನ್ನ ಯಾರು ವ್ಯವಸ್ಥೆ ಮಾಡ್ಬೇಕಂದ್ರ ನಮ್ಮ ಜಮಖಂಡಿಯವರ ಮಾಡ್ತೀರಿ ಎಲ್ಲಾರು. ನಾ ಯಾರಿಗೂ ಏನೂ ಕೇಳಂಗಿಲ್ಲ. ಇನ್ನಕ್ಕಾದ್ರೂ ನಮ್ದು ಒಂದ್ ಸಂಕಲ್ಪ, ನನ್ನ ಆಸೆ ಏನಂತಂದ್ರ ಯಾರಿಗೂ ಏನೂ ಕೇಳಂಗಿಲ್ಲ. ಈಗ ನನ್ನ ನೆಕ್ಸ್ಟ್ ಈಗ ಜಮಖಂಡಿ ಒಳಗೆ ಏನ ಪ್ರವಚನ ಮಾಡ್ಬೇಕು, ಓಣಿ ಓಣಿ ಮಾಡ್ಬೇಕು ಎಲ್ಲ ಮಾಡಿ ಮುಗಿಸೇವಿ. ಈಗ ನೆಕ್ಸ್ಟ್ ಜನವರಿ ತಿಂಗಳಿಂದ ನನ್ನ ಸಂಕಲ್ಪ ಏನಂತಂದ್ರ ಜಮಖಂಡಿಯಲ್ಲಿರ್ತಕ್ಕಂಥ ಜಮಖಂಡಿ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಒಂದ್ ಹಳ್ಳಿಗೆ ಸಂಚಾರಿ ಪ್ರವಚನ ಒಂದ್ ಹಳ್ಳಿಗೆ 5-5 ದಿನ ಮಾಡ್ಬೇಕನ್ನುವಂಥ ಸಂಕಲ್ಪವನ್ನು ನಾನು ತಟ್ಟಿದ್ದೇನೆ. ಯಾವ ಭಕ್ತರಲ್ಲಿ ಯಾವ ಹಳ್ಳಿಗೆ ಹೋಗ್ತೇನೆ, ಯಾವ ಭಕ್ತರಿಗೆ 1 ರೂಪಾಯಿ ಕೇಳಂಗಿಲ್ಲ, ಏನೂ ಇಲ್ಲ. ಸಂಜೆಗೆ ಉಚಿತವಾಗಿ ಪ್ರವಚನ, ಸಂಗೀತಗಾರ ನಾವ ಕರ್ಕೊಂಡು ಹೋಗಿರ್ತೇವೆ, ಸ್ಟೇಜ್ ನಾವ ಮಠದ ವತಿಯಿಂದನ ಸ್ಟೇಜ್ ತಯಾರು ಮಾಡೋದು, ಬೆಳಗ್ಗೆ ಉಚಿತವಾಗಿ ಮನೆ ಮನೆಗೆ ರುದ್ರಾಕ್ಷಿ ಧಾರಣೆ ಮತ್ತು ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ. ಇಡೀ ಜಮಖಂಡಿ ತಾಲೂಕಿನೊಳಗ ಅದು ಮಾಡ್ಬೇಕನ್ನುವಂಥ ಸಂಕಲ್ಪ ಅದು ಒಟ್ಟೈತಿ. ಒಟ್ ನಮ್ಮ ಜಮಖಂಡಿ ಓಲೆ ಮಠದ ಹೆಸರ ಇಡೀ ಜಮಖಂಡಿಯ ಪ್ರತಿ ಊರಿನ ಪ್ರತಿ ಮನೆ ಮನೆಗೂ ಮುಟ್ಟಿಸುವಂತ ಕಾರ್ಯವನ್ನು ಮಾಡ್ಬೇಕನ್ನುವಂಥ ಸಂಕಲ್ಪ ಅದು ನಮ್ದಾಗ್ಯದ. ಎಲ್ಲರಿಗೂ ಕೂಡ ನೀವೆಲ್ಲರೂ ಕೂಡ ಸಹಕಾರ ಕೊಡಬೇಕು. ಒಟ್ಟು ನಾವು ಅದೇ ಅಜ್ಜರ ನಿಮ್ಮಿಂದ ನೀವೇನ್ ಬೇಕಾದ್ ಮಾಡ್ರಿ, ನಿಮ್ಮಿಂದ ನಾವು ಅದೇ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ನನಗೆ ಕೊಡ್ರಿ. ಅದ ಕೊಟ್ರಿ ಅಂದ್ರೆ ನನಗೆ ಬೂಸ್ಟ ನೀವು. Boost of the secret of my energy ಅಂತ ಹೇಳ್ತಾರೆ. ನನ್ನ ಬೂಸ್ಟ್ ಯಾರಂದ್ರೆ ನನ್ನ ಭಕ್ತರು ನನ್ನ ಬೂಸ್ಟ್ ಇದ್ದಂಗೆ. ಅದಕ್ಕೆ ನೀವೆಲ್ಲ ಕಾರ್ಯಕ್ರಮಕ್ಕೂ ಇನ್ನೊಂದು ನಮ್ಮ ಬಾಂಗಿಯವರು ಇವರು ಹೇಳಿದ್ರು, ನಮ್ಮ ಅಕ್ಕಿಮಠ ಸ್ವಾಮಿಗಳು ಹೇಳಿದ್ರು, ಗ್ರಂಥಾಲಯ ಆಗ್ಬೇಕಂತಕ್ಕಂಥ ಮಾತು ಹೇಳಿದ್ರು. ಅದನ್ನು ಮಾಡ್ಬೇಕನ್ನೋ ಪ್ಲ್ಯಾನ್ ಇಟ್ಕೊಂಡು ನಾನು ಕುಂತೀನಿ. ಆದ್ರೆ ದಾನಿಗಳ ಕೊರತೆ ಆಗೈತೆ. ನಾವು ಯಾರಿಗೆ ಕೇಳ್ಬೇಕು? ಅದನ್ನು ಯಾರು ಒಬ್ಬರು ಮಾಡ್ತೀನಿ ಅಂತ ಬಂದ್ರಂದ್ರೆ ಆ ಕಾರ್ಯನೂ ಕೂಡ ಗ್ರಂಥಾಲಯವನ್ನು ಕಟ್ಟಿಸುವಂಥ ಕಾರ್ಯವನ್ನು ನಾವು ಪ್ರಾಮಾಣಿಕತೆಯಿಂದ ನಾವು ಮಾಡೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಿಮ್ಗೆಲ್ಲ ಇಚ್ಛಾ ಪಡ್ತೇನೆ. ಮತ್ತು ನಿಮ್ಮೆಲ್ಲರ ಏನಾದರೂ ಸಲಹೆ ಸಹಕಾರ ಏನಾದರೂ ಇದ್ದರೆ ನಮ್ಗೆ ಕೊಡಬೇಕಾಗಿ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊತೇನೆ.